ಇರ್ತಾರೆ. ಅವ್ರೇನೋ ಪತ್ರ ಬರ್ದ ಬಗ್ಗೆ ಈಗಾಗಲೇ ಕೇಂದ್ರ ರಾಜ್ಯ ಎಲ್ಲ ಕಳಿಸಿದ್ದಾರೆ. ಇವೆಲ್ಲ ಬಹಳ ಇದೆ. ಅವ್ರು ನಡೆಯೋ ಪಾಪ ಅಧಿಕಾರ ಇದೆ ಈಗ ಸದ್ಯದಲ್ಲಿ, ಏನ್ ಮಾಡ್ಬೇಕು ಮಾಡೋ ಅಧಿಕಾರ ಇದೆ. ಅಧಿಕಾರ ಇಳಿದ ಮೇಲೆ ಗೊತ್ತಾಗೋದು ಅವ್ರಿಗೆ. ಇರ್ಲಿ ಬಿಡಿ, ಅವ್ರಿಗೂ ಕೇಸ್ ಇದೆಯಲ್ಲ, ಏನ್ ಮಾಡ್ಬೇಕಂತ ಮುಂದೆ ನಮಗೂ ಹುಡುಕ್ತೀವಿ ನಾವು.
ಬಟ್ ಅಧಿಕಾರಿಗಳು ಬಳಸಿರೋ ಭಾಷೆಗಳು ಕೆಟ್ಟದಾಗಿದೆ ಅಂತ.
ಅದೇನೋ ಗಾದೆ ಹೇಳಿದಾರೆ ಅವ್ರಷ್ಟೇ, ಹಂದಿ ಅಂತ ಹೇಳಿರೋದು ಅವರಿಗಾಗಲ್ಲ, ಇದೇನೋ ಒಂದು ಗಾದೆ ಹೇಳಿ ಅದ್ರ ಮೇಲೆ ಹೇಳಿದ್ದಾರೆ.
ನ್ಯೂಸ್ ಅದು.
ಒಗಟ್ಟು ಹೇಳಲ್ವೇ? ನಮ್ಮಲ್ಲಿ ಒಬ್ಬ ಹಾಲಪ್ಪ ಅಂತ ಇದ್ದಾನೆ, ಮಾತೆತ್ರ ಅಂತ ಗಾದೆ ಹೇಳ್ತಾನೆ ಇಲ್ಲೊಬ್ಬ. ಹಾ, ಯಾಕಂದ್ರೆ ಅವ್ರು ಕಲ್ತು ಬಂದ್ಬಿಟ್ಟಾನೆ, ಜೈಲಿಗೆ ಹೋಗೋ ಬದಲು ಆಸ್ಪತ್ರೆ ಆರು ತಿಂಗಳಿದ್ದು ಕಲ್ತು ಬಂದ್ಬಿಟ್ಟಿದ್ದಾರೆ. ಅದಾಗೆ ಮಾತೆತ್ರ ಗಾದೆ ಹೇಳ್ತಾನೆ. ಹಂಗೆ ಒಂದ್ ಗಾದೆ ಹೇಳಿ ಒಗಟ್ಟು ಹಾಕಿ ಅದ್ರ ಪತ್ರ ಬರ್ತಾರೆ, ಬಿಟ್ರೆ ಬೇರೆ ಏನು ಅಲ್ಲ.
ಸಿಎಂ ಬದಲಾವಣೆ ಆಗ್ಬೇಕು ಅಂತ ಹೇಳಿ
ಸರ್ ಆರ್ ಅಶೋಕ್
ಯಾವುದೇ ಇಲ್ಲ, ಸಿಎಂ ಬದಲಾವಣೆ ಪ್ರಶ್ನೆನೇ ಇಲ್ಲ. ಈಗ ಅದ್ರ ಬಗ್ಗೆ ಯಾವುದೇ ಚರ್ಚೆ ಇಲ್ಲ. ನಮ್ಮ ಪಕ್ಷದ ಎಂ ಎಲ್ ಎಗಳು ಯಾರೂ ಹೇಳಿಲ್ಲ. ಯಾರೋ ಒಬ್ಬ ಕೋಳಿವಾಡವರು ಅವರು ವೈಯಕ್ತಿಕ ಹೇಳಿದಾರೆ ಬಿಟ್ರೆ ಅವ್ರೇನು ಎಂ ಎಲ್ ಎ ಅಲ್ಲ, ಎಂ ಪಿ ಅಲ್ಲ, ಏನೂ ಇಲ್ಲ. ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳ. ಸುಭದ್ರ ಸರ್ಕಾರ, ಸುಭದ್ರ ಸರ್ಕಾರ ಇರುತ್ತೆ, ಮುಖ್ಯಮಂತ್ರಿಗಳು ಇರ್ತಾರೆ.
ಸರ್ ಆರ್ ಅಶೋಕ್ ರಾಜೀನಾಮೆ ಕೊಡಬೇಕು, ಕಳ್ಳರು ಕದ್ದು ಕದ್ದಿದ್ದನ್ನು ವಾಪಸ್ ಕೊಟ್ಟ ತಕ್ಷಣ ಮುಗಿಯಲ್ಲ, ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಲಿ ಅಂತ ಒತ್ತಾಯಿಸಿದ್ದಾರೆ ಸರ್.
ಆಯ್ತು, ಇವ್ರ ಕಡೆನೂ ಕೇಸ್ ಬಿದ್ದಿಲ್ಲ, ಅವರ ರಾಜೀನಾಮೆ ಕೊಡ್ತಾರಾ? ಸೀತಾರಾಮನ್ ರಾಜೀನಾಮೆ ಕೊಡ್ತಾರಾ? ಆ ಇವ್ರ ಮೇಲೆಲ್ಲ ಕೇಸ್ ಬಿದ್ದಿಲ್ಲ, ಅವರೆಲ್ಲ ರಾಜೀನಾಮೆ ಕೊಡಕ್ಕೆ ಹೇಳಿ ನಾವು ಕೊಡಿಸ್ತೀವಿ, ಸರಿನಾ? ಓಕೆನಾ? ಶಶಿಕಲಾ ಜೊಲ್ಲೆ ಮೇಲೆ ಇದೆ, ಕುಮಾರಸ್ವಾಮಿ ಮೇಲೆ ಇದೆ, ಎಲ್ಲ ಹಗರಣಗಳು ಇದೆ, ಆಯ್ತಾ? ವಿಜಯೇಂದ್ರ ಮೇಲೆ ಇದಾವು, ಎಲ್ಲ ಇದಾವು. ಎಲ್ಲ ಕೊಡೋದಾದ್ರೆ ಕೊಡಕ್ಕೆ ಹೇಳಿ, ನಾವು ಕೊಡ್ತೀವಿ ಆವಾಗ. Thank you.
Kumaraswamy ಅವರು ತನಿಖೆ ಮಾಡೋದ್ ಮಾಡ್ಲಿ, ಆದ್ರೆ ನಂದೇ ಯಾವ್ದನ್ನು ಇದ್ರಲ್ಲ.
ಕುಮಾರಸ್ವಾಮಿ ಮುಖ್ಯಮಂತ್ರಿ ರಾಜೀನಾಮೆ ಕೊಡಿ ಅಂತ ಎಲ್ಲಾರು ಕೇಳಿದಾರಾ? ಯಾಕೆ ಹೇಳಿ? ತಂದು ಸಿಕ್ಕಾಕೊಂಡೈತಲ್ಲ ಅಲ್ಲಿ, ಮತ್ ನಾಳೆ ನನ್ ಕೇಳ್ತಾರಂತ ಭಯದಿಂದ ಸುಮ್ಮನಿದಾರಷ್ಟೇ. ಯಾವತ್ತಾರು ಮುಖ್ಯಮಂತ್ರಿ ರಾಜೀನಾಮೆ ಕೊಡಿ ಅಂತ ಕುಮಾರಸ್ವಾಮಿ ಹೇಳಿದಾರ? ಅಶೋಕ್ ವಿಜೇಂದ್ರ ಬಿಟ್ರೆ ಕೇಳಿ, ಅವ್ರು ಹೇಳಿದ್ರೆ ನನ್ನ ಹತ್ರ ಬರ್ರಿ. Thank you.